ಭೂಮಿಯ ಅತ್ಯಂತ ಮೇಲ್ಭಾಗದ ಘನಪದರವನ್ನು ಶಿಲಾಗೋಳ ಎನ್ನುವರು. ಅಧ್ಯಯನ ಮತ್ತು ಸಂಶೋಧನೆಯಿಂದ ಭೂ ಆಳದ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಿನ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ಪ್ರತಿ ಮೂವತ್ತೆರಡು ಮೀಟರ್ಗೆ ಒಂದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವು ಹೆಚ್ಚಾಗುತ್ತದೆ. ಹಾಗಾದರೆ ಭೂಮಿಯ ಅಂತರಾಳದಲ್ಲಿ ಹಾಗಾದರೆ ಮಾಹಿತಿಯನ್ನು ತಿಳಿಬೇಕಾದರೆ ಕೆಲವು ಪರೋಕ್ಷ ಮೂಲಗಳಿವೆ. ಆ ಪರೋಕ್ಷ ಮೂಲಗಳು ಯಾವುವು ಎಂದರೆ ಭೂಕಂಪನದ ಅಲೆಗಳು, ಜ್ವಾಲಾಮುಖಿ ವಸ್ತುಗಳು, ಇತರೆ ಅಂಶಗಳಿಂದ ನಾವೇನು ಮಾಡ್ತೀವಿ, ಭೂಮಿಯ ಅಂತರಾಳದಲ್ಲಿ ಯಾವ ರೀತಿ ಕ್ರಿಯಾ ಕ್ರಿಯೆಗಳು ನಡೆಯುತ್ತಿವೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಹಾಗಾದರೆ ಭೂ ಅಂತರಾಳದ ಪದರಗಳು ಎಷ್ಟು ಹಾಗೂ ಅವು ಯಾವುವು ಎಂಬುದನ್ನು ತಿಳಿಯೋಣ. ಭೂಮಿಯ ಅಂತರಾಳದ ಪದರಗಳು ಮೂರು. ಅದರಲ್ಲಿ ಒಂದನೇದು ಭೂಕವಚ, ಎರಡು ಮ್ಯಾಂಟಲ್, ಮೂರು ಕೇಂದ್ರಗೋಳ. ಈ ಭೂಕವಚ ಮತ್ತು ಮ್ಯಾಂಟಲ್ಗಳ ಮಧ್ಯೆ ಒಂದು ರೇಖೆ ಇದೆ, ಅದು ಸೀಮಾ ರೇಖೆ. ಯಾವುದಂದ್ರೆ ಮೆಹರೋವಿಸಿಕ್ ಸೀಮಾವಲಯ ಅಂತ ಕರಿತೀವಿ ಅಥವಾ ಮೆಹರೋಲಿ ಸೀಮಾವಲಯ ಅಂತಲೂ ಕರಿತೀವಿ. ಅದೇ ರೀತಿಯಾಗಿ ಮ್ಯಾಂಟಲ್ ಮತ್ತು ಕೇಂದ್ರಗೋಳದ ಮಧ್ಯೆ ಒಂದು ಸೀಮಾವಲಯ ಇದೆ, ಅದು ಯಾವುದಂದರೆ ಗುಟೆನ್ಬರ್ಗ್ ಸೀಮಾವಲಯ ಅಂತ ಕರಿತೀವಿ. ಹಾಗಾದರೆ ಭೂಕವಚದಲ್ಲಿ ಎರಡು ಭಾಗಗಳನ್ನಾಗಿ ಕಾಣ್ತೀವಿ ನಾವು. ಒಂದನೇದು ಸಿಯಾಲ್ ಆದರೆ ಎರಡನೇದು ಸೈಮಾ. ಸಿಯಾಲ್ನಲ್ಲಿ ಏನು ಕಂಡು ಬರ್ತೈತಪ್ಪ ಅಂದ್ರೆ ಇದು ಒಟ್ಟು ಭೂಕವಚ ಅರವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದ್ದು, ಇದರಲ್ಲಿ ಸಿಯಾಲವು ಹೆಚ್ಚು ಹಗುರವಾಗಿದೆ. ಭೂಖಂಡಗಳ ಮೇಲ್ಪದರನ್ನು ಸಿಯಾಲ್ ಅಂತ ಕರೆದ್ರೆ ಸೈಮಾ ಸಾಗರಿಯ ಮೇಲ್ಪದರವನ್ನು ಸೈಮಾ ಅಂತ ಕರಿತೀವಿ. ಇಲ್ಲಿ ಹೆಚ್ಚು ಸಾಂದ್ರವುಳ್ಳಂತಹ ವಸ್ತುಗಳನ್ನು ಕಾಣಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಮ್ಯಾಂಟಲ್ ಬರ್ತೈತಿ. ಈ ಭೂಕವಚದಿಂದ ಅಂತರಾಳಕ್ಕೆ ಹೋಗುವಂತೆ ಅಂದರೆ ಸುಮಾರು ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ವ್ಯಾಪ್ತಿಯನ್ನು ಇದು ಒಳಗೊಂಡಿದೆ. ಇದರ ಮೇಲ್ಪದರದ ವಸ್ತುವು ಭಾಗಶಃ ದ್ರವೀಕರಣ ಸ್ಥಿತಿಯಲ್ಲಿರುವುದರಿಂದ ಇದನ್ನು ಮ್ಯಾಂಟಲ್ ಅಂತಂದು ಕರೀತಾರೆ ಅಥವಾ ಮ್ಯಾಗ್ಮಾ ಅಥವಾ ಶಿಲಾಪಾಕದ ರೀತಿಯಲ್ಲಿ ಈ ಅಂತರಾಳದಲ್ಲಿ ಈ ರೀತಿಯಾದಂಥ ಕಂಡು ಬರುತ್ತದೆ. ಅದೇ ರೀತಿ ಕೇಂದ್ರಗೋಳ ಇದು ಎರಡು ಸಾವಿರದ ಒಂಬೈನೂರರಿಂದ ಆರು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿದೆ. ಇದರಲ್ಲಿ ಎರಡು ರೀತಿಯಾದಂತಹ ಏನು ಘ ವಸ್ತುಗಳು ಕಂಡು ಬರ್ತವು. ಒಂದು ನಿಕ್ಕಲ್ ಮತ್ತು ಫೆರಸ್. ನಿಕ್ ಅದಕ್ಕೆ ನಿಫೆ ಅಂತ ಕರಿತೀವಿ. ಹೊರಕೇಂದ್ರಗೋಳ ಮತ್ತು ಒಳಕೇಂದ್ರಗೋಳ.
ಇಲ್ಲಿ ಹೊರ ಕೇಂದ್ರದಲ್ಲಿ ಅರೇ ದ್ರವ ಸ್ಥಿತಿಯಲ್ಲಿದ್ದರೆ ಒಳ ಕೇಂದ್ರದಲ್ಲಿ ಘನ ಸ್ಥಿತಿಯಲ್ಲಿರುವಂತಹ ವಸ್ತುಗಳು ಕಂಡುಬರ್ತವೆ. ಅದೇ ರೀತಿ ಮ್ಯಾಂಟಲ್ನಲ್ಲಿ ಮ್ಯಾಂಟಲ್ನ ಮೇಲ್ಪದರು ಅಥವಾ ಎಸ್ಥೆನೋಸ್ಪಿಯರ್ ಅಂತ ಕರೆದ್ರೆ ಅಲ್ಲಿ ಭಾಗಶಃ ದ್ರವದಿಂದ ವಸ್ತುಗಳು ಕಂಡುಬರ್ತವು. ಅದೇ ಮ್ಯಾಂಟಲ್ನ ಕೆಳಪದರು ಮೆಸಾಸ್ಪಿಯರ್ ಅಂತ ಕರೆದ್ರೆ ಘನ ರೂಪದಲ್ಲಿ ವಸ್ತುಗಳು ಕಂಡುಬರ್ತವೆ. ಹಾಗಾದರೆ ಈ ಅಂತರಾಳದ ಬಗ್ಗೆ ಸಿಯಾಲ್ ಮತ್ತು ಸೀಮಾ ಯಾವ ವಸ್ತುಗಳನ್ನು ಒಳಗೊಂಡಂತೆ ಇವುಗಳನ್ನು ಕರೆಯಲಾಗುತ್ತದೆ ಎಂಬುದನ್ನು ನೀವು ಕಮೆಂಟ್ಸ್ ಮೂಲಕ ತಿಳಿಸಿ. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಏನು ಕ್ವಶನ್ಸ್ ಅಂದ್ರೆ, ವಿಷಯಾಂಶ ಅಂತಂದ್ರೆ ಪ್ರಪಂಚದ ಅತಿ ಆಳವಾದಂತಹ ಕೆಲವು ಗಣಿ ಪ್ರದೇಶಗಳದವು. ರಷ್ಯಾದ ಅಂಕೋಲದ ಪರ್ಯಾಯ ದ್ವೀಪವು ಹನ್ನೆರಡು ಪಾಯಿಂಟ್ ಎರಡು ಆರು ಕಿಲೋಮೀಟರ್ ಆಳವಾಗಿದ್ದು ಪ್ರಪಂಚದಲ್ಲಿ ಅತ್ಯಂತ ಆಳವಾದಂತಹ ಪ್ರದೇಶ ಅಂತ ಕರಿತೀವಿ. ಅದೇ ರೀತಿ ದಕ್ಷಿಣ ಆಫ್ರಿಕಾದಲ್ಲಿ ಕಿಂಬರ್ಲಿ ವಜ್ರದ ಗಣಿಯು ಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಆಳವನ್ನು ಹೊಂದಿದೆ. ನಂತರ ನಮ್ಮ ಭಾರತ ದೇಶಕ್ಕೆ ಬಂದರೆ ಕರ್ನಾಟಕದಲ್ಲಿ ಕೆ ಜಿ ಎಫ್ ಅಂತ ಕರೆಯಲ್ಲ, ಆ ಕೆ ಜಿ ಎಫ್ ಗಣಿಯು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಆಳವನ್ನು ಹೊಂದಿದೆ. ಇದರ ಮುಂದಿನ ಭಾಗವನ್ನು ನಂತರದ ತರಗತಿಯಲ್ಲಿ ತಿಳಿದುಕೊಳ್ಳೋಣ.